ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿ ಹಾಗೂ ಹಿರಿಯ ಚಲನಚಿತ್ರ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್, ಖ್ಯಾತ ಸಂಗೀತ ನಿರ್ದೇಶಕರಾದ ಡಿ ಬಲರಾಮ್, ಹಿರಿಯ ಗಾಯಕರು ಸಾಹಿತಿಗಳಾದ ಶಶಿಧರ್ ಕೋಟೆ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಪ್ರಜಾಹಿತ ಸಂರಕ್ಷಣಾ ವೇದಿಕೆ ಇದು. ಅಂದರೆ ಪ್ರಜೆಗಳ ಹಿತ ಆಗಬೇಕು, ಪ್ರಜೆಗಳಿಗೆ ಯಾರೊಬ್ಬರು ಅವ್ರನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಪ್ರಾರಂಭ ಆಗಿರುವಂಥ ಈ ಸಂಸ್ಥೆ ನೂರಾರು ವರ್ಷ ಬಾಳಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಬ್ಬರು ಸಾಧಕರೇ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ. ಅಕ್ಕ ಆಗ್ಬೋದು, ತಂಗಿ ಆಗ್ಬೋದು, ಅಣ್ಣ ಆಗ್ಬೋದು, ತಮ್ಮನಾಗ್ಬೋದು, ಚಿಕ್ಕಪ್ಪ ಆಗ್ಬೋದು, ದೊಡ್ಡಪ್ಪ ಆಗ್ಬೋದು, ತಂದೆ ಆಗ್ಬೋದು, ತಾಯಿ ಆಗ್ಬೋದು. ಆ ಕುಟುಂಬದಲ್ಲಿ ಎಲ್ಲ ಸಾಧಕರು. ಸಾಧಕರಿಲ್ಲ ಅಂದ್ರೆ ಆ ಸಂಸಾರ ನಡೆಯೋಕೆ ಸಾಧ್ಯನೇ ಇಲ್ಲ.
ಇದೇ ಸಂದರ್ಭದಲ್ಲಿ ಕೋಲಾರ ತಾಲೂಕು ಚುಂಚನದೇನಹಳ್ಳಿ ಗ್ರಾಮ ಶ್ರೀ ನಾಗಲಮುದ್ದಮ್ಮ ನಾಗರಕಾಳಿಯಮ್ಮ ದೇವಿ ದೇವಾಲಯದ ಪ್ರಧಾನ ಅರ್ಚಕರಾದ ಪೂಜ್ಯ ಶ್ರೀ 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 ವೆಂಕಟರಾಮಪ್ಪ ಸ್ವಾಮೀಜಿರವರಿಗೆ ಹಿರಿಯ ಚಿತ್ರನಟ ಹಾಗೂ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಶಶಿಧರ್ ಕೋಟೆರವರು 2025ನೇ ಸಾಲಿನ ರಾಜ್ಯ ವಿಭೂಷಣ ಪ್ರಶಸ್ತಿ ನೀಡಿ ಪುರಸ್ಕರಿಸಿದರು. ಪೂಜ್ಯ ಶ್ರೀ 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 ವೆಂಕಟರಾಮಪ್ಪ ಗುರೂಜಿ, ಶ್ರೀ ಕ್ಷೇತ್ರ ನಾಗರಕಾಳಿಯಮ್ಮ ದೇವಿ ದೇವಾಲಯ, ಚುಂಚನಹಳ್ಳಿ ಗ್ರಾಮ, ಕೋಲಾರ ತಾಲೂಕು. ತಮ್ಮ ಜೀವನವನ್ನೇ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮುಡಿಪಾಗಿಟ್ಟಿರುವ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿ ಶ್ರೀ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಾರ್ಥಕವಾಗಿ ಹಾಗೂ ನಂಬಿ ಬಂದ ಭಕ್ತರ ಒಳಿತಿಗಾಗಿ ಹೋಮ, ಪೂಜೆ, ಹವನ ಕೈಗೊಂಡು ಸಮಾಜದಲ್ಲಿ ಶಾಂತಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ. ಶ್ರೀ ಕಾಳಿದೇವಿ ಆರಾಧಕರಾಗಿದ್ದು ಅಪಾರ ಭಕ್ತವಲಯವನ್ನು ಹೊಂದಿರುತ್ತಾರೆ. ಇವರ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿನ ಸೇವೆಯನ್ನು ಪರಿಗಣಿಸಿ ಇನ್ನಷ್ಟು ಸೇವೆ ನಾಡಿಗೆ ಸಿಗಲಿ ಎಂಬ ಉದ್ದೇಶದಿಂದ ಪ್ರಜಾಹಿತ ರಾಜ್ಯ ವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.